ಹಲೋ ವಿದ್ಯಾರ್ಥಿಗಳೇ, ಈಗ ನಾವು ಹತ್ತನೇ ತರಗತಿ ಗಣಿತ ಅದರಲ್ಲಿರುವ ಸಂಖ್ಯಾಶಾಸ್ತ್ರ ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡರಲ್ಲಿರುವ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ಬಿಡಿಸೋಣ ನೋಡ್ರಿ. ಪ್ರಶ್ನೆ ಓದ್ತೀನಿ. ಕೆಳಗಿನ ವಿತರಣೆಯು ಭಾರತ ರಾಜ್ಯಗಳಿಗೆ ಅನುಗುಣವಾಗಿ ಪ್ರೌಢಶಾಲೆಯಲ್ಲಿರುವ ಶಿಕ್ಷಕ ವಿದ್ಯಾರ್ಥಿಗಳ ಅನುಪಾತವನ್ನು ನೀಡುತ್ತದೆ. ಈ ದತ್ತಾಂಶಗಳ ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿಯಿರಿ. ಕಂಡುಹಿಡಿದು ಎರಡು ಅಳತೆಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತಾರೆ. ಫಸ್ಟ್ ಬಹುಲಕ ಕಂಡುಹಿಡಿಬೇಕಂತಂದ್ರೆ ನಾವು ಎಕ್ಸ್ಟ್ರಾ ಏನೂ ಮಾಡೋದೇ ಬೇಕಾಗಿಲ್ಲ. ಇದೇ ಚ ಏನು ಕೊಟ್ಟಿರ್ತಾರೆ ಪ್ರಶ್ನೆಯಲ್ಲಿ ನೋಡಿ ನಾವು ಬಿಡಿಸ್ಬೇಕಾಗ್ಯದ. ಇಲ್ಲಿ ಫಸ್ಟ್ ನಾವೇನು ಮಾಡಬೇಕು, ಬಹುಲಕ ಕಂಡುಹಿಡ್ಲಿಕ್ಕೆ ನಮಗೆ ಏನು ಸೂತ್ರ ಅದ ಅದು ಬರ್ಕೊಳ್ಬೇಕು. ಬರ್ಕೊಂಡು ಲೆಕ್ಕ ಕಂಡುಕೊಂಡ್ರೆ ಅಂದ್ರೆ ಇದು ಪ್ರಶ್ನೆ ಏನಿದೆ, ಹದಿನೈದರಿಂದ ಇಪ್ಪತ್ತು ಮೂರು ಜನ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಮಕ್ಕಳಿರಲ್ಲಿ ಮೂರು ಜನ ಶಿಕ್ಷಕರು ಅಂತ ಅರ್ಥ. ಇಪ್ಪತ್ತರಿಂದ ಇಪ್ಪತ್ತೈದು ಶಿಕ್ ಮಕ್ಕಳಿರಲ್ಲಿ ಎಂಟು ಜನ ಶಿಕ್ಷಕರು ಅಂತ ಈ ರೀತಿ ಬರ್ದಿದ್ದಾರೆ. ಟೋಟಲು ಈ ರೀತಿ ಬರ್ಕೊಂಡಿದ್ದೀನಿ ನಾನು. ಬರ್ದು ಏನು ಮಾಡ್ತೀನಿ ನಾನೀಗ ಸೂತ್ರ ಮೊದಲು ಬಹುಲಕ ಕಂಡು ಬಹುಲಕ ಕಂಡುಹಿಡ್ಲಿಕ್ಕೆ ಏನು ಸೂತ್ರ ಅದ ನಮಗೆ, ಬಹುಲಕ ಸಮನಾಗಿದೆ ಏನು ಸೂತ್ರ ಅದಂದ್ರೆ ಎಲ್ ಪ್ಲಸ್ ಇಂಟು ಬ್ರ್ಯಾಕೆಟಲ್ಲಿ ಏನಿದೆ F one minus F zero divide by two into F one minus F two F zero minus F two ಅಂಥೇಳಿ ಸೂ ಇಂಟು ಬ್ರ್ಯಾಕೆಟ್ ಹೆಚ್ ಅಂತ ಸೂತ್ರ ಅದ. ಇದು ಇದು ನಮಗೆ ಸೂತ್ರ ಅದ. ಈ ಸೂತ್ರ ಪ್ರಕಾರ ನಮ್ಗೆ ಹೆಚ್ಚು ಅಂದ್ರೆ ಇದು ವರ್ಗಾಂತರ ಗಾತ್ರ ಎಷ್ಟಿದೆ, ಹೆಚ್ಚು ಅಂದರೆ ಇಪ್ಪತ್ತರಲ್ಲಿ ಹದಿನೈದು ಕಳೆದಾಗ ಐದು, ಇಪ್ಪತ್ತೈದರಾಗ ಇಪ್ಪತ್ತು ಕಳೆದಾಗ ಐದು, ಈ ರೀತಿ ಎಲ್ಲ ಏನು ಬರ್ತದೆ. ಹೆಚ್ಚು ಹೆಚ್ಚು ಏನು ಸಿಕ್ತು ನಮ್ಗೆ, ಹೆಚ್ಚು ಅಂದ್ರೆ ನಮಗೆ ನೋಡ್ರಿ ಏನು ಸಿಕ್ತಂದ್ರೆ ಐದು ಅಂತ ಸಿಕ್ತು. ಎಲ್ಲಿ ಎದಕ್ಕೆ ಅಂತಾರೆ ಅಂದ್ರೆ ಇದರೊಳಗೆ ಎಲ್ಲಕ್ಕಿಂತ ನೋಡಬೇಕು, ಆವೃತ್ತಿಯಲ್ಲಿ ದೊಡ್ಡದು ನೋಡಬೇಕು. ಇಲ್ಲಿ ಬರ್ದಿದೆ ನೋಡ್ರಿ ಆಲ್ರೆಡಿ, ಆವೃತ್ತಿಯಲ್ಲಿ ದೊಡ್ಡದು ಹತ್ತಿದೆ. ಹತ್ತಲ್ಲಿ ಏನಾಗ್ತದೆ ನಮಗೆ ಇದು ಎಫ್ ಒನ್ ಆಯಿತು. ಹತ್ತು ಏನಾಯ್ತು ನಮಗೆ ಎಫ್ ಒನ್ ಆಯ್ತು. ಎಫ್ ಒನ್ ಅಂದ್ರೆ ಹತ್ತಾಯಿತು. ಅದ್ರ ಹಿಂದಿಂದ ಅಂದ್ರೆ ಏನಾಗ್ತದೆ ಎಫ್ ಜೀರೋ. ಎಫ್ ಜೀರೋ ಅಂದ್ರೆ ನಮಗೆ ನೈನ್ ಆಯಿತು. ಎಫ್ ಜೀರೋ ಅಂದ್ರೆ ನೈನ್ ಆಯಿತು. ಅದೇ ರೀತಿ ಎಫ್ ಟು ಅಂದರೆ ಇದ್ರ ಮುಂದಿಂದ ಎಲ್ಲಿ ನಾವು ಎಫ್ ಒನ್ ಹೈಯೆಸ್ಟ್ ಇರ್ತದೆ ದೊಡ್ಡದಿರ್ತಲ್ಲ ಅದ್ರ ಮುಂದಿನ ಭಾಗ ಎಫ್ ಟು. ಎಫ್ ಟು ಅಂದರೆ ಎಷ್ಟು ನಮಗೆ, ಎಫ್ ಟು ಅಂದರೆ ಮೂರು, ಮೂರು ಅಂತ ನೋಡಿರಿ. ಎಫ್ ಟು ಅಂದರೆ ತ್ರೀ, ಸರಿಯಾಗಿ ಬರೀ ಸರಿಯಾಗಿ ಬರಿತೀನಿ ನೋಡಿರಿ. ಎಫ್ ಟು ಅಂದರೆ ಮೂರು, ಎಫ್ ಟು ಅಂದರೆ ತ್ರೀ ಆಯಿತು. ರೈಟ್, ಈಗೆಲ್ಲ ಬೆಲೆಗಳು ನಮಗೆ ಸಿಕ್ತು. ಈಗ ನಾವು ಇಲ್ಲೇನು ಮಾಡಬೇಕು, ಬಹುಲಕ ಸೂತ್ರದಲ್ಲಿ ಹಾಕಿ ಬೆಲೆಗಳನ್ನು ಆದೇಶ ಮಾಡಿ ನಾವು ಕಂಡುಹಿಡಿದ್ರೆ ಅಂದ್ರೆ ಬಹುಲಕ ಅಂದ್ಕೊಂಡು ಪೆನ್ ಚೇಂಜ್ ಮಾಡ್ತಿದ್ದೀನಿ ನೋಡಿರಿ. ರೈಟ್, ಇಲ್ಲಿ ಬಹುಲಕ ಆ್ಯಸ್ it is ಬರೆದು ಬಹುಲಕ ಅಂತ ಬರೆದು ಬೆಲೆಗಳು ಆ್ಯಸ್ it is L ಬದಲಿ ಏನು ಬರ್ತೀನಿ ಈಗ, ಎಲ್ ಅಂದ್ರೆ ನೋಡಿರಿ ಈ ಹತ್ತದಲ್ಲ, ಇದರಿಂದ ಲಾಸ್ಟ್ ಈ ವರ್ಗಾಂತರ ಆವೃತ್ತದಲ್ಲಿ ಮೂವತ್ತು ಮತ್ತು ಮೂವತ್ತರಿಂದ ಏನಿರ್ತದಲ್ಲ ಕೆಳಮಿತಿ ಲೀಸ್ಟ್, ಎಲ್ ಅಂದರೆ ಲೀಸ್ಟ್, ಅದೆಷ್ಟಿದೆ ನೋಡಿರಿ. ಎಲ್ ಅಂದ್ರೆ ನಮಗೆ ಎಲ್ ಅಂದರೆ ಮೂವತ್ತು, ಇಲ್ಲಿ ಎಲ್ ಅಂದ್ರೆ ನಾವು ಮೂವತ್ತು ಅಂತ ತುಂಬಬೇಕು. ಬ್ರ್ಯಾಕೆಟ್ ಓಪನ್ ಮಾಡೋಣ ಹೆಂಗದಂಗೆ.
ಮಾಡಿ ಎಫ್ ಒನ್ ಅಂದ್ರೆ ನೋಡಿರಿ, ಎಫ್ ಒನ್ ಅಂದರೆ ಟೆನ್ ಇದೆ, ಟೆನ್ ಅಂತ ಬರ್ಕೊಳ್ಳೋಣ. ಮೈನಸ್ ಎಫ್ ಜೀರೋ ಅಂದರೆ ಏನಿದೆ ನೋಡಿರಿ, ಎಫ್ ಜೀರೋ ಅಂದ್ರೆ ನೈನ್ ಇದೆ, ಆ್ಯಸ್ it is ಬರಿತೀನಿ. Whole divide by two into F one ಅಂದರೆ ಟೆನ್ ಆಯಿತು, minus F zero, F zero ಅಂದರೆ ನೈನ್ ಆಯಿತು, ಮೈನಸ್ ನೈನ್ ಆಯಿತು. ಇದು ನೈನ್ ನೋಡಿರಿ, ನೈನು. ಇಲ್ಲಿ ಟು ಎಫ್ ಒನ್ ಅಂದರೆ ಇಷ್ಟಾಯಿತು, ಎಫ್ ಜೀರೋ ಅಂದರೆ ನೈನ್ ಆಯಿತು. ಇದು ಎರಡು ಎಕ್ಸ್ಟೆಂಡ್ ಮಾಡ್ತೀನಿ, ನೈಸ್ ನೈನ್ ಆಯಿತು. ಎಫ್ ಟು ಅಂದ್ರೆ ನೋಡಿರಿ ಏನಿದೆ, ಎಫ್ ಟು ಅಂದರೆ three into bracket H, H ಅಂದರೆ ಎಷ್ಟಿದೆ ನಮ್ಗೆ ಐದು ಅಂತಿದೆ ನೋಡಿರಿ. ಈಗ ನೋಡಿ ಬೆಲೆಗಳ ಆದೇಶ ಮಾಡೋಣ, ಕಂಡು ಈಗ ಸಿಂಪ್ಲಿಫಿಕೇಷನ್ ಮಾಡೋದಷ್ಟೇ ಇದೆ ನೋಡಿರಿ. ಮೂವತ್ತು ಹೆಂಗದ ಹಂಗೆ ಬರೀತೀನಿ, ಪ್ಲಸ್ ಬ್ರ್ಯಾಕೆಟ್ಲಿ ಮತ್ತೆ ಬಿಡಿಸ್ಬೇಕು ಬೋರ್ಡಮಸ್ ನೇಮ್ ಪ್ರಕಾರ. ಹತ್ತರಲ್ಲಿ ಒಂದು ಕಳಿಬೇಕು, ಒಂಬತ್ತು ಬರ್ಕೊಳ್ಬೇಕು. ಹತ್ತರಲ್ಲಿ ಒಂಬತ್ತು ಕಳೆದ್ರೆ ಒಂದು ಆಯಿತು. ಇಲ್ಲಿ ಎರಡು ಹತ್ತಲೇನೆ ಎಷ್ಟಾಯಿತು, ಇಪ್ಪತ್ತು. ಎರಡು ಹತ್ತಲೇನೆ ಇಪ್ಪತ್ತಾಯಿತು. ಮೈನಸ್ ಒಂಬತ್ತು ಮೈನಸ್ ಮೂರು ನಮಗೆ ಮೈನಸ್ ಹನ್ನೆರಡು ಅಂತಾಯಿತು. ಇದು ಬ್ರ್ಯಾಕೆಟ್ ಆ್ಯಸ್ it is ಬರಿತೀನಿ, ಇಂಟು ಐದು ಆ್ಯಸ್ it is ಬರಿತೀನಿ ನಾನು. ಈಗ ಬೋರ್ಡ್ ಸ್ವಲ್ಪ ಮೇಲ್ಗಡೆ ತೊಗೊಳ್ತೀನಿ ನೋಡಿರಿ ನಾನು ಬರೆಯುವ ಸಲುವಾಗಿ ಈ ರೀತಿ ತೆಗೆದುಕೊಂಡು. ನೆಕ್ಸ್ಟು ಈ ಮೂವತ್ತೇನದ ಹಂಗೆ ಬರಿತೀನಿ ನಾನು, ಪ್ಲಸ್ ಈಗ ಬ್ರ್ಯಾಕೆಟ್ ಏನು ಅವಶ್ಯಕತೆ ಇರಲ್ಲ ನೋಡಿರಿ, ಒಂದು ಬರೆದು ಬರಿತೀನಿ. ಇಲ್ಲಿ ಇಪ್ಪತ್ತರಲ್ಲಿ ಹನ್ನೆರಡು ಕಳೆದಾಗ ನಮಗೆ ಎಷ್ಟು ಸಿಕ್ತು, ಎಂಟು. ಬ್ರ್ಯಾಕೆಟ್ ಬೇಕಾಗಿಲ್ಲ, ಇದು ಐದು ಹೆಂಗದ ಹಂಗೆ ಬರಿತೀನಿ ನಾನು. ಈಗ ಇದ್ರ ಕೆಳಗೆ ಇಲ್ಲಿ ಒಂದು ಬರ್ಕೊಂಡು ಅಂಶ ಅಂಶ ಗುಣಾಕಾರ ಛೇದ ಛೇದ ಗುಣಾಕಾರ ಮಾಡೋಣ. ಮೂವತ್ತು ಹೆಂಗದ ಹಂಗೆ ಬರಿತೀನಿ, ಪ್ಲಸ್ ಒಂದು ಐದಲೇ ಐದು ಡಿವೈಡ್ ಬೈ ಎಂಟು ಒಂದಲೇ ಎಂಟು. ಅಂದರೆ ಈಗ ನಮಗೆ ಏನು ಮಾಡ್ಬೇಕು, ಇಲ್ಲಿ ಮೂವ ಐದು ಮೂವತ್ತು ಹೆಂಗಾರೆ ಹಂಗೆ ಬರೆದು ಐದಕ್ಕೆ ನಾವು ಎಂಟರಿಂದ ಭಾಗಿಸ್ಬೇಕು. ಈಗ ಐದಕ್ಕೆ ನಾವು ಎಷ್ಟರಿಂದ ಭಾಗಿಸ್ಬೇಕು, ಎಂಟರಿಂದ ಭಾಗಿಸ್ಬೇಕು. ಈಗ ಇದು ಭಾಜ್ಯ, ಇದಕ್ಕೆ ನಂತರ ಭಾಜಕ ಅಂತಾರೆ, ಇದಕ್ಕೆ ಭಾಜ್ಯ ಅಂತಾರೆ. ಈಗ ಭಾಜ್ಯನೇ ಸಣ್ಣದಾಯಿತು, ಅದಕ್ಕೆ ನಾವು ಯಾವ ಮಗ್ಗಿ ಓದ್ಬೇಕಂದ್ರೆ ಎಂಟು ಒಂದಲೇ ಎಂಟು ಓದ್ರೆ ಐದರಾಗ ಎಂಟು ಕಳೆಗೆ ಬರಲ್ಲ, ಅದರಿಂದ ಎಂಟು ಜೀರೋ ಮಗ್ಗಿ ಓದ್ಬೇಕು. ಎಂಟು ಇಂಟು ಜೀರೋ, ಎಂಟು ಗುಣಿಲೆ ಜೀರೋ ಜೀರೋ ಅಂದರೆ ಐದು ಉಳಿತು. ಈಗ ನಾವೇನು ಮಾಡಬೇಕು, ಸಂಖ್ಯೆಗಳು ಮುಗಿದು ಇಲ್ಲಿ ನಾವು ದಶಮಾಂಶ ಕೊಟ್ಟು ಮುಂದಿನ ಒಂದು ಸಂಖ್ಯೆ ಉಳಿಸ್ಕೊಂಡ್ಬಿಡ್ಬೇಕು, ಜೀರೋ ಉಳಿಸ್ಕೊಂಡ್ಬಿಡ್ಬೇಕು. ಈಗ ಎಂಟರ ಮಗ್ಗಿ ಎಂಟು ಆರ್ಲೇ ನಲವತ್ತೆಂಟು ಉಳಿತು. ಹತ್ತು ಐವತ್ತರ ನಲವತ್ತೆಂಟು ಕಳೆದ್ರೆ ನಮಗೆ ಎರಡು ಉಳಿತು. ಈಗ ನಾವು ಪಾಯಿಂಟ್ ನಮಗಿಷ್ಟು ಒಂದು ಒಂದು ಸಿಕ್ಕಿದ್ರೆ ಸಾಕು, ಜೀರೋ ಪಾಯಿಂಟ್ ಸಿಕ್ಸ್ ಅಂದ್ರೆ ನಾವು ಇದ್ರ ಬದಲಿ ಏನು ಬರಿಬೋದು, ನಾವೀಗ ಇದಿಷ್ಟರ ಬದಲಿ ನಾವೀಗ ಏನು ಬರಿಬೋದು ಅಂದ್ರೆ ಜೀರೋ ಪಾಯಿಂಟ್ ಸಿಕ್ಸ್ ಅಂತ ನಾವಿಲ್ಲಿ ಬರಿಬೋದು. ರೈಟ್, ಈಗ ಎರಡು ಏನು ಮಾಡ್ಬೇಕು ನಾವು ಕೂಡಿಸ್ಬೇಕು ನೋಡ್ರಿ. ಅಂದರೆ ಇಲ್ಲಿ ಇದಕ್ಕೆ ಮೂವತ್ತಕ್ಕೆ ಪಾಯಿಂಟ್ ಆದಮೇಲೆ ಸಂಖ್ಯೆ ಇಲ್ಲ, ಇಲ್ಲಿ ಏನದ ಒಂದಿದೆ, ಅದಕ್ಕೆ ನಾವು ಏನು ಮಾಡ್ಬೇಕು, ಇದಕ್ಕೂ ಸರಿದೂಗಿಸ್ಬೇಕು. ನಾವು ಹೆಂಗೆ ಬರ್ಕೊಳ್ಬೇಕು ಅಂತಂದ್ರೆ ಮೂವತ್ತು ಪಾಯಿಂಟ್ ಇಲ್ಲಿ ಪಾಯಿಂಟ್ ಆದ್ಮೇಲೆ ಒಂದು ಸಂಖ್ಯೆ ಅಂದ್ರೆ ಇದಕ್ಕೂ ಒಂದು ಜೀರೋ ಬರಿಬೇಕು. ಜೀರೋ ಬರೆದ್ರೆ ಏನು ವ್ಯತ್ಯಾಸ ಆಗಲ್ಲ, ಈ ರೀತಿ ಬರಿಬಹುದು. ಪ್ಲಸ್ ಇಲ್ಲಿ ಜೀರೋ ಪಾಯಿಂಟ್ ಸಿಕ್ಸ್ ಬರೆದು ಕೂಡಿಸ್ಬೇಕು, ಎರಡು ಪ್ಲಸ್ ಚಿಹ್ನೆ ಕೂಡಿಸಿ ಪ್ಲಸ್ ಚಿಹ್ನೆ ಬರಬೇಕು. ಆರು ಇದು ಜೀರೋ ಮೂವತ್ತು ಅಂದರೆ ಎಡ ಸ್ಥಾನದಿಂದ ಒಂದು, ಅಂದರೆ ಬಿಡಿ ಸ್ಥಾನದ ಒಂದು ಪಾಯಿಂಟ್ ಕೊಟ್ಟರೆ ನಮಗೆ ಎಷ್ಟು ಸಿಕ್ತು? ಮೂವತ್ತು ಪಾಯಿಂಟ್ ಆರು. ನಮಗೇನು ಸಿಕ್ತಿದ್ದು? ಬಹುಲಕ ಅಂತ ಸಿಕ್ತು. ಬಹುಲಕ ಅಂತ ಮೂವತ್ತೊಂದು.